ಸರ್ ಓರಿ ಸರ್.
ನಾವೇನು ಮಡಗಲ್ಲ ಸರ್, ಯಾಕಂದ್ರೆ ನಾವು ಕೊಟ್ಬಿಡ್ತಾ ಇರ್ತೀವಿ ಸರ್.
ಇವಾಗ ಇದು ಕಡೆ ಅಲ್ಲ, ಆರಲ್ಲ?
ನಾಲ್ಕಲ್ಲು.
ಇನ್ನು ನಾಲ್ಕಲ್ಲ? ಓಕೆ. ಸುಮಾರು ಎಷ್ಟು ನಿಮ್ಮ ಮನೆಗೆ ತಂದು ಎಷ್ಟು ವರ್ಷ ಆಯಿತು?
ಹೋದ ವರ್ಷ ತಗೊಂಡಿದ್ದು ಸರ್.
ಹೋದ ವರ್ಷ. ಹ್ಞೂ. ಏನೊಂದು 100 ಹಸು ಮೇಲೆ ಹತ್ತಿದ್ಯಾ?
250 ಹಸ ಬಿಟ್ಟು 250 ಲೆಕ್ಕ ಬಂದಿದೆ
200 ಲೆಕ್ಕ ಇದೆ. ಕರುಗಳು ಎಷ್ಟು ಹುಟ್ಟಿರ್ಬೋದು ಈಗ ಅಂದಾಜು?
ಸರ್. ಹುಟ್ಟಿದೆ ಒಂದು 50ರಿಂದ 60 ಕರು ಹುಟ್ಟಿದೆ.
ಹಾಂ, ನಿಮ್ಮ ಜಿಲ್ಲೆಯಲ್ಲಿ, ಮೈಸೂರು ಹತ್ತಿರದ ನಿಮ್ಮ ಸುತ್ತಮುತ್ತ ಹಳ್ಳಿಗಳಲ್ಲಿ.
ನಮ್ಗೆ ಗೊತ್ತಿರೋಂಗೆ 60 ಕರು ಇದೆ. ಅಲ್ಲ, ನಮ್ಗೆ ಹತ್ರ ಪತ್ರನೇ ಇದೆ. ಹಾಂ ಹಾಂ ಸರ್, 400 ರೂಪಾಯಿ
ನೀವು ಎಷ್ಟು ಚಾರ್ಜ್ ಮಾಡ್ತಿದ್ದೀರಾ ಸರ್ ಈಗ? 400 ರೂಪಾಯಿನ. ಹಾಂ. ನಿಮ್ಮ ತಂದೆ ಕಾಲದಲ್ಲೆಲ್ಲ ಎಷ್ಟು ಮಾಡ್ತಾರೆ ಅವಾಗ ಸ್ಟಾರ್ಟಿಂಗಲ್ಲಿ?
ಸರ್. ಅವರು ನಮ್ಮ ತಾತವರೆಲ್ಲ 5 ರೂಪಾಯಿಗೆ ಹೋಗ್ಬಿಟ್ಟಿದ್ದಾರೆ.
5 ರೂಪಾಯಿಂದ.
ಈಗ ನಮಗೆ ಗೊತ್ತಿರೋ ಮಟ್ಟಿಗೆ ಒಂದು 30 ರೂಪಾಯಿ 40 ರೂಪಾಯಿಂದ ಬಿಡ್ತಾಯಿದ್ರು.
ಹ್ಞೂ ಹ್ಞೂ. ಓಕೆ.
ಈಗ ನಾವು ಲಾಸ್ಟ್ ಇಯರ್ ಬಂದು 250 ರೂಪಾಯಿಗೆ ಬಿಡ್ತಾಯಿದ್ದೋ.
ಹ್ಞೂ. ಹಾಂ ಹಾಂ ಹಾಂ.
ಅದಾದಮೇಲೆ 300 ರೂಪಾಯಿ ಮಾಡಿದ್ವು, ಇವಾಗ 400 ರೂಪಾಯಿಗೆ ಬಿಡ್ತಾಯಿದ್ದೀವಿ ಸರ್. ಏನು ಓರಿದು ಅದು ಹಸಿಂದೇನು ಅಂತ ಅಂದರೆ ಹಸಿನ ಕಾಸೇನು ಉಳಿಯೋದಲ್ಲ, ಯಾರಿಗೂ ಏನು ಉಳಿಯೋದಿಲ್ಲ.
ಹ್ಞೂ ಹ್ಞೂ. ಮೇಂಟೆನೆನ್ಸ್ ಆಗ್ತಾಯಿಲ್ಲ ನಿಮಗೆ. ಹ್ಞೂ ಹ್ಞೂ
ಏನೋ ಒಂದು ಹಸಿ ಓರಿಗೆ ತಿಂಡಿಗಾಗಲಿ ಅನ್ನೋಕ್ಕೋಸ್ಕರ ಇಸ್ಕೊಳ್ಳೋದು ಅಷ್ಟೇ ಸರ್.
ಹ್ಞೂ ಹ್ಞೂ ಹ್ಞೂ.
ಹಸ ಕಟ್ಸಿ ಯಾರು ಉದ್ದ
ಏನು ಕಡಿಮೆ ಅಂದ್ರೆ ಖರ್ಚು ದಿನಕ್ಕೆ ಒಂದು 400-500 ರೂಪಾಯಿ ಬೀಳುತ್ತಾ?
ಇಲ್ಲ ಸರ್, ಅಷ್ಟೊಂದು ಬರೋಲ್ಲ.
ಬರಲ್ಲ. ಹ್ಞೂ.
ಒಂದು 200 ರೂಪಾಯಿ ಬರ್ತದೆ.
ನೀವು ಮೊಟ್ಟೆ ರೂಢಿ ಮಾಡಲ್ಲ ಅಲ್ಲ? ಮೊಟ್ಟೆ ಎಲ್ಲ ಕೊಡಲ್ಲ?
ಮೊಟ್ಟೆ ಕೊಡ್ತೀವಿ ಸರ್, ಸಣ್ಣ ಕರಿನಲ್ಲಿ ಕೊಡ್ತೀವಿ, ಈಗೇನು ಕೊಡೋಲ್ಲ.
ಕೊಡಬೇಕು. ಹ್ಞೂ. ಅದು ಮೊಟ್ಟೆ ಕೊಟ್ಟರೆ ರ್ಯಾಶ್ ಆಗೋದು ಅಂತಾರಲ್ವ? ಹಸುಗಳ ಮೇಲೆ ಹತ್ತಕ್ಕೆ ಶಕ್ತಿ ಬರುತ್ತೆ ಮೊಟ್ಟೆ.
ಏನಿಲ್ಲ ಅಂದರೆ
ಹಾಲು ಹಾಲು ಕೊಡಲೇಬೇಕಲ್ಲ?
ಅಂದರೆ ಅಂದರೆ ಸರ್ ಹಾಲು ಕೊಡ್ತಾರೆ. ಅಂದರೆ ಓರಿ ದಕ್ಷತೆಯಾಗಿತ್ತು ಅಂದರೆ ಏನು ಬೇಕಾಗಿಲ್ಲ.
ಹಾಂ.
ದಕ್ಷತೆ ಇಲ್ಲ ಅಂದರೆ ಕೊಟ್ಟೆ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ. ಇವಾಗ ಜಾಸ್ತಿ ಹುಟ್ಟಿರೋದಕ್ಕೆ ಓರ್ಗರುಗಳ ಹೆಣ್ಗರುಗಳ?
ಸರ್. ಓರಿನೂ ಹುಟ್ಟಿದೆ. ನಮ್ಮ ಮನೇಲೆಲ್ಲ 3 ಕರು ಹುಟ್ಟಿದೆ, ಒಂದು ಹೆಣ್ಗರು ಹುಟ್ಟಿದೆ.
ಹಾಂ. ಹ್ಞೂ ಹ್ಞೂ ಹ್ಞೂ
ನಮ್ಮ ಅಕ್ಕಪಕ್ಕದಲ್ಲಿ ಒಂದು ನಮ್ಗೆ ಗೊತ್ತಿರೋ ಮಟ್ಟಿಗೆ ಒಂದು 8 ಕರ ಓರ್ಗರ ಬಿದ್ದಿದೆ.
ಹ್ಞೂ ಹ್ಞೂ ಹ್ಞೂ.
ಮತ್ತು ಇನ್ನೊಂದು ಸುಮಾರು ಹೆಣ್ಗರುಗಳು ಬಿದ್ದಿದೆ
ಓಕೆ. ತಮ್ಮ ಫೋನ್ ನಂಬರ್ ಹೇಳಿ ಸರ್.
ಸರ್. 9686524034
ಓಕೆ. ಕೃಷ್ಣಮೂರ್ತಿ, ಹುಣಸೂರು ಟೌನೇನಾ?
ಸರ್. ಹಾಂ ಸರ್, ಹುಣಸೂರು ಟೌನು. ಓರಿ ನರಸಿಂಹಯ್ಯನವರು ಅಂತ ಅಂದರೆ ಹೇಳ್ತಾರೆ.
ಓಕೆ. ಹೋರಿ ನರಸಿಂಹನಿ ತಂದೆ ಹೆಸರು, ತಾತ ಅವ್ರ ಹೆಸರು.
ಇಲ್ಲಿ ನಮ್ಮ ತಾತವ್ರ ಹೆಸರು.
ಓಕೆ.
ಹೌದು, ಅವರು ಅಂದ್ರೇ ಗೊತ್ತಾಗೋದು ಎಲ್ಲರಿಗೂ ಸರ್. ಈಗ ಓರಿ ನರಸಿಂಹಯ್ಯನವ್ರ ಮನೆ ಅಂದ್ರೇ ಗೊತ್ತಾಗೋದು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಏಕೆಂದರೆ ಅವತ್ತಿನ ಕಾಲದಿಂದ ಅವರೇ ಮಡಗಿರೋದ್ರಿಂದ ನಾವೇನಪ್ಪ ಅಂದರೆ ಅವ್ರ ಪೀಳಿಗೆ ಉಳಿಸ್ಕೊಳ್ತಾ ಇದೀವಿ ಅಷ್ಟೇ.
ಓಕೆ. ಹ್ಞೂ. ಓಕೆ.
ದುಡ್ಡನ್ನು ತಗೋದಿಲ್ಲ ಅವರೇ.
ಇಲ್ಲಿ ಹಸುಗಳು ಏನಾರು ಬಂದರೆ ಬಿಡ್ತೀರಾ?
ಹಾಂ, ಬಿಡ್ತೀವಿ ಸರ್, ಏನಿಲ್ಲ ಬಿಡ್ತೀವಿ
ಬಿಡ್ತೀರಿ, ಎಲ್ಲಿ ಬಿಟ್ಟರು ಪರವಾಗಿಲ್ಲ, ತೊಂದರೆ ಇಲ್ಲ. ಏನು ದಿನಕ್ಕೆ ಸರ್ ಎಷ್ಟು ಹಸುಗಳಿಗೂ ಕೆಪಾಸಿಟಿ ಕಟ್ಬೋದು ಸರ್? ಒಂದು 5 ಹಸುಗಳಿಗೂ ಕಟ್ಟುತ್ತಾ ಡೈಲಿ?
ಸರ್. ಕಟ್ಟಿಸ್ಬೋದು ಸರ್, ಏನಿಲ್ಲ ಕಟ್ಟಿಸ್ಬೋದು ಸರ್.
ಕಟ್ಸ್ಬೋದು. ಹ್ಞೂ.
5-6ರಿಂದ.
ಅದು ಸ್ವಲ್ಪ ಟೈಮ್ ಬಿಟ್ಟು ಬಿಟ್ಟು ಬಿಡಬೇಕಲ್ವಾ?
ಹ್ಞೂ ಸರ್, ಒಂದು 6 ಬಿಟ್ಟ ಮೇಲೆ ಯಾವುದೇ ಓರಿ ಆದ್ರೂ ಒಂದು 5ರಿಂದ 10 ನಿಮಿಷ ನಿಲ್ಲಿಸಲೇಬೇಕು, ಕಟ್ಟಾಕ್ಬಿಟ್ಟೆ ಬಿಡಬೇಕು.
ಹಾಂ. ಹ್ಞೂ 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 ಹ್ಞೂ.
ಏಕೆಂದರೆ ಟೆಂಪರ್ ಬೇಕಲ್ಲ ಸರ್, ಅದು ಹಾರ್ಮೋನ್ಸು ಮತ್ತೆ ತಿರ್ಗಾ ರೀಜನ್ರೇಟ್ ಆಗಬೇಕು ಅಂದರೆ ಒಂದು ಸತಿ ಕ್ರಾಸಿಂಗ್ ಮಾಡಿದ್ಮೇಲೆ ಮತ್ತೆ ತಿರ್ಗಾ ನಾವು ಒಂದು 5ರಿಂದ 10 ನಿಮಿಷ ಕಟ್ಟಾಕ್ಬಿಟ್ಟೆ ನಾವು ಬಿಡೋದು.
ಓಕೆ. ಹೌದು ಹೌದು ನಿಜ. ಹ್ಞೂ ಹ್ಞೂ
ನಾವಂತೂ ತಿರ್ಗ ತಿರ್ಗಾ ಹಿಂದೆ ಬಿಡೋಲ್ಲ ಸರ್.
ಹ್ಞೂ.
ಒಂದು ಸತಿ ಬಿಟ್ಟಿದ್ಮೇಲೆ ಮತ್ತೆ ತಿರ್ಗಾ ಕಟ್ಟಾಕ್ಬಿಟ್ಟೆ ಇನ್ನೊಂದು ಆರು ಬಿಡೋದು.
ಹೌದು ನಿಜ. ಹ್ಞೂ ಹ್ಞೂ.
ಆಮೇಲೆ ಕೆಲವು ರೈತರುಗಳು ಎರಡು ಸಲ ಬಿಡಿ ಅಂದರೂ ಬಿಡ್ತೀರಾ ನೀವು? ಹಾಂ, ಬಿಡೋದ ನೀವು?
ಸರ್ ಇಲ್ಲ, 2 ಸತಿನೇ ಬಿಡೋದು ನಾವು, 2 ಸತಿನೇ ಬಿಡೋದು.
ಓಕೆ.
ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂದರೆ ಇನ್ನೂ ಒಂದು ಸತಿ ಬಿಡೋದು.
ಹ್ಞೂ, ಒಂದು ಸಲ ಬಿಡ್ತೀರಾ? ಓಕೆ.
ಅವ್ರ ಸ್ಯಾಟಿಸ್ಫ್ಯಾಕ್ಷನ್ ಸರ್, ನಮ್ಮದೇನು ಇದರಲ್ಲೇನು ಇದೇನಿಲ್ಲ
ಹ್ಞೂ ಹ್ಞೂ ಹ್ಞೂ. ಕೆಲವರು ಬೇರೆ ಬೇರೆ ಓರಿನೂ ಬಿಡ್ತಾರಲ್ಲ, ಒಂದ್ಸಲಿ ಒಂದು ಓರಿ ಬಿಟ್ಟು ಇನ್ನೊಂದ್ಸಲಿ ಇನ್ನೊಂದು ಓರಿ ಬಿಟ್ಟು, ಚಾಯ್ಸ್ ಅವ್ರ ಇಷ್ಟ ಇದ್ದಂಗೆ.
ಸರ್, ಅವ್ರವ್ರ ಚಾಯ್ಸು.
ಓಕೆ, ಅದು ಒಳ್ಳೇದಾ ಅದು ಆ ಥರ ಬಿಡೋದು?
ಬಟ್ ಕೆಲವರು ಯಾವುದೋ ಪರವಾಗಿಲ್ಲ ಸರ್. ಕ್ರಾಸ್ ಇಂಬ್ರೀಡಿಂಗ್ ಆಗಿಬಿಡ್ತದೆ. ಇಂಬ್ರೀಡಿಂಗ್ ಆಯ್ತದೆ ಅಂದರೆ ಎರಡೂ ಒಂದೇ ಮಿಕ್ಸ್ ಆಗಿಬಿಡ್ತದೆ.
ಹಾಂ, ಎರಡು ಮಿಕ್ಸ್ ಆಗ್ಬಿಡುತ್ತೆ ಜೀನ್ಸ್.
ಬಟ್ ಆದರೆ ಒಂದೇ ಬ್ರೀಡಿಂಗ್ ಬೇಕು ಅಂದಾಗ ಒಂದೇ ಒಂದು ಇದು ಮಾಡಬೇಕಾಗುತ್ತೆ.
ಓಕೆ ಓಕೆ. ಹಾಂ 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 ಹಾಂ, ಓಕೆ ಓಕೆ. ನೀವು ಆ ಥರನೂ ಮಾಡಿದ್ದೀರಾ, ಆ ಓರಿ ಬಿಟ್ಟು ಬಿಟ್ಟು?
ಇಲ್ಲ ಇಲ್ಲ ಸರ್, ಅದು ಬಿಡೋದಲ್ಲ ಸರ್. ಅದು ಅಂದರೆ ಜಾಸ್ತಿ ಕುಳ್ಳಸ ಬಂದರೆ ಮಾತ್ರ ಬುಡಕ್ಕೆ ಮಡಿಕೊಂಡಿರೋದು ಅಷ್ಟೇ ನಾವು.
ಅಲ್ಲ, ಬೇರೆ. ಹ್ಞೂ ಹ್ಞೂ ಹ್ಞೂ. ಹೌದಾ? Okay okay.
ಇದಕ್ಕೆ ಓರಿ ಹೈಟ್ ಅಲ್ವಾ ಸ್ವಲ್ಪ ಅಂದ್ಬಿಟ್ಟು ಜಾಸ್ತಿ ಕುಳ್ಳಸ ನಮ್ಮ ಕಡೆ ಎಲ್ಲ ಅಂಥ ದೊಡ್ಡ ಸ ಬರಲ್ಲ ಸರ್, ಮೀಡಿಯಮ್ ಹೈಟ್ ಇರುತ್ತೆ
ಹ್ಞೂ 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 ಹ್ಞೂ. ಸೊ ನಿಮಗೆ ಇವಾಗ ಹಸುಗಳು ತೊಗೊಂಬರೋದು ಯಾವ ಭಾಗದಿಂದ ಬರ್ತಾರೆ?
ಸರ್. HD ಕೋಟೆಯಿಂದನೂ ಬಂದಿದೆ, ಒಂದು 6 ಹಸು ಬಂದಿದೆ.
ಹಾಂ. ಹ್ಞೂ.
ಮತ್ತು ಮೊನ್ನೆ ಪಂಚವಳ್ಳಿಯಿಂದ ಬರ್ತದೆ, ಅಲ್ಲೇ ಹತ್ರ ಮುತ್ತ ಒಂದು 25 ಕಿಲೋಮೀಟರ್ಸಿಂದ ಬರ್ತದೆ ಸರ್.
ನಿಮ್ಮ ಸುತ್ತಮುತ್ತ ಹೋಬಳಿ ತಾಲೂಕಲ್ಲೇ, ಹುಣಸೂರು ತಾಲೂಕು.
ಹೌದು ಹೌದು ಸರ್, ಬರ್ತದೆ ಹುಣಸೂರು ತಾಲೂಕು ಸರ್.
ಹ್ಞೂ ಹ್ಞೂ.
ನಮಗೇನು ಆ ಕಡೆ ಈ ಕಡೆ ಅಂತ ಏನಿಲ್ಲ, ಬರ್ತದೆ ಸರ್.
ಓಕೆ.
ಒಂದು 30 ಕಿಲೋಮೀಟ್ರ್ 35 ಕಿಲೋಮೀಟ್ರ್ ಸರೌಂಡಿಂಗ್, ಸುತ್ತ ಸರೌಂಡಿಂಗೆಲ್ಲ ಬರ್ತದೆ ಸರ್.
ಹ್ಞೂ ಹ್ಞೂ. ಓಕೆ ಸರ್, ಈ ಕರು ಎಷ್ಟು ತಿಂಗಳಾಗಿದೆ?
ಸರ್ ಈಗ 2 ವರ್ಷ ಆಗಿದೆ, 2 ವರ್ಷದ ಹತ್ರ ಆಗಿದೆ, ಇನ್ನೂ ಅಲ್ಲಿ ಬಿದ್ದಿಲ್ಲ ಸರ್.
ಹಾಂ, ಓಕೆ. ಹ್ಞೂ ಹ್ಞೂ. ಇದು ಯಾವ ಭಾಗದಿಂದ ತಂದಿರೋದು ನೀವು?
ಸರ್ ಮನೆಯಲ್ಲೇ ಹುಟ್ಟಿರೋದು ಇದು.
ಮನೆ ಹುಟ್ಟಿರೋದಾ? ಇದ್ರ ತಂದೆ ಯಾವುದು?
ಇದ್ರ ತಂದೆ ಹಳೆ ಊರಿತ್ತು ಸರ್, ಅದ್ರ ಮಗ.
ಹ್ಞೂ ಹ್ಞೂ. ಅದು ತೀರೋಯ್ತಾ ಅದು?
ಇಲ್ಲ ಕೊಟ್ಬಿಟ್ಟ ಸರ್. ಇವರು ತಮಿಳ್ನಾಡವ್ರು ಬಂದು ತಗೋಗ್ತೀವಿ, ಅವ್ರು ಹೋಗ್ತಾ ಇರ್ತಾರೆ ಸರ್ ನಮ್ಮ ಹತ್ರ ಇಲ್ಲಿ ಸರ್.
ಓಕೆ. ಹ್ಞೂ ಹ್ಞೂ ಹ್ಞೂ. ಇದು ಅಲ್ಲಿ ಬೀಳಕ್ಕಿನ್ನು ಎಷ್ಟು ಟೈಮ್ ಬೇಕು?
ಇನ್ನೂ ಒಂದು 3-4ರಿಂದ 4 ತಿಂಗಳು ಬೇಕು ಅಂದ್ಕೊಂಡಿದ್ದೀವಿ.
4 ತಿಂಗಳು.
ಇನ್ನೂ ಕಂಡೇನು ಬಿಟ್ಟಿಲ್ಲ ಇದು.
ಹ್ಞೂ ಹ್ಞೂ ಹ್ಞೂ.
ಹಾಂ
ನೀವೆಲ್ಲ ಅಲ್ಲಿ ಬಿದ್ದ ಮೇಲೆ ಸ್ಟಾರ್ಟ್ ಮಾಡೋದಲ್ಲ ಕ್ರಾಸಿಂಗು?
ಸರ್, ಓರಿ ಇದ್ದರೆ ಎಲ್ಲರೂ ಅಲ್ಲಿ ಬೀಳು ಓರಿ ಐತಲ್ಲ ಸರ್. ಈಗ ಓರಿ ಇರೋದ್ರಿಂದ ನಮಗೇನು ನೆಸೆಸಿಟಿ ಇಲ್ಲ.
ಹಾಂ ಹಾಂ ಹಾಂ, ತೊಂದರೆ ಇಲ್ಲ.
ಈಗ ಅದಕ್ಕೆ ಒಂದೊಂದು ದಿವಸ ಹಸು ಬರೋಲ್ಲ, ಅದೇ ಮೇಂಟೈನ್ ಆಗುತ್ತೆ, ಒಂದೊಂದು ದಿವಸ ಬರುತ್ತೆ ಆ ಥರ.
ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ. ಕರುವಾಗಲಿ ದೊಡ್ಡವರಿಗಳಾಗಲಿ ಹಾಲು ಕೊಡಲೇಬೇಕಲ್ವಾ?
ಹಾಂ ಸರ್, ಅಂದರೆ ಹಾಲು ಕೊಡಲೇಬೇಕು ಅಂದರೆ ಓರಿ ಚೆನ್ನಾಗಾಗುತ್ತೆ.
ಬೇಕೇ ಬೇಕು.
ಹಾಲು ಇರೋರು ಕೆಲವ್ರು ಹಾಕ್ತಾರೆ, ಕೆಲವ್ರು ಹಾಕೋದಿಲ್ಲ.
ಚೆನ್ನಾಗಿ. ಓಕೆ. ಹ್ಞೂ. ಕೆಲವರು ಒನ್ ಟೈಮ್ ಹಾಕ್ತಾರೆ, ಕೆಲವರು ಎರಡು ಟೈಮ್ ಹಾಕ್ತಾರೆ, ಅನುಕೂಲ ತಕ್ಕಂಗೆ.
ಹೌದು ಸರ್, ಅನುಕೂಲ ತಕ್ಕಂಗೆ ಕೆಲವ್ರು ತಿಂಡಿಲ್ಲೇ ನೋಡಿ ಇದು ಮಾಡ್ತಾರೆ
ಹ್ಞೂ. ನೀವು ಯಾವುದು ಜಾಸ್ತಿ ಎಮ್ಮೆ ಹಾಲು ಕೊಡ್ತೀರಾ ಹಸುವಿನ ಹಾಲನ್ನ?
ಸರ್. ಹಸುನಲ್ಲೇ ಕೊಡ್ತೀವಿ, ಬಟ್ ನಾವು ಈಗ ಕೊಡಲ್ಲ ಸರ್, ಯಾಕೆಂದರೆ ಸಾಕು ನಮಗೆ. ಓರಿ ಸಕ್ಷತೆ ಆಗಿದೆ, ತಿಂಡಿ ಕೊಟ್ಟರೆ ಸಾಕು
ಹ್ಞೂ. ಓಕೆ. ಯಾವಾಗ ಸ್ವಲ್ಪ ಏನಾದ್ರು ಕೆಡುತ್ತೆ ಅಂದಾಗ ಸ್ವಲ್ಪ ನೀವು ಹಾಲು ಗೀಲು ಕೊಟ್ಟು ರೆಡಿ ಮಾಡ್ತೀರಾ.
ಹಾಲು.
ಇದು ಮಾರಾಟಕ್ಕೆ ಬಂದರೂ ಸೇಲ್ ಮಾಡ್ತೀರಾ?
ಹೌದು ಸರ್, ಮಾಡ್ತೀವಿ ಸರ್.
ಓಕೆ. ಏನು ಹೇಳ್ತಾ ಇದ್ದೀರಾ?
1.20 ಹೇಳ್ತಾ ಇದ್ದೀವಿ.
ಹಾಂ.
ಅವ್ರು ಕಾಯಶ್ ಬಂದು ಕೊಟ್ಟರೆ ಓರಿ ದನ ವ್ಯಾಪಾರ ಕುತ್ಕೊಂಡ್ಮೇಲೆ ಹೆಚ್ಚು ಕಮ್ಮಿ ಆಗೇ ಆಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ. ಅದೇ ಹೆಚ್ಚು ಕಮ್ಮಿ, ಅದೇ ಅದೇ ಅದೇ.
ಏನು ಮಾಡೋಕ್ಕಾಗಿಲ್ಲ, ನಾವು ಲಕ್ಷ ಹೇಳಿದ್ರು ಅವ್ರ ಕಾಯಶು
ಓಕೆ ಓಕೆ. ಹ್ಞೂ ಹ್ಞೂ. ಇದು ಬೇಬಿ ಜಾತ್ರೆಗೆ ಬರ್ತಾ ಇರೋದು ಎಷ್ಟನೇ ವರ್ಷ ಆಯ್ತು ನೀವು?
ಸರ್. 2ನೇ ವರ್ಷ ನಾವು ಲಾಸ್ಟ್ ಇಯರ್ ಬಂದಿದ್ವಿ, ಇದೆಲ್ಲ ಆಗಿರಲಿಲ್ಲ ಆಗ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಈ ಇಯರ್ ಈಗ 4 ಹಲ್ಲಕ್ಕಾಗಿದೆ ಈಗ
ಓಕೆ. ಇಲ್ಲ, ಬೇಬಿಗೆ ಬರಬೇಕು ಅಂತ ಏನಕ್ಕೆ ಅನಿಸ್ತು ನಿಮಗೆ?
ಸರ್. ಈಗ ಕರ್ನಾಟಕದಿಂದ ಉತ್ತಮವಾದ ದನ ಬರೋದೇ ಇಲ್ಲಿಗೆ.
ಹೌದು.
ಮತ್ತು ಇನ್ನೊಂದೇನಪ್ಪ ಅಂದರೆ ಇಲ್ಲಿ ಸೌಕರ್ಯ ಆಗಿರಲಿ ಇನ್ನೊಂದಾಗಿರಲಿ ತುಂಬ ಚೆನ್ನಾಗಿದೆ. ಈಗ ಬೇರೆ ಜಾತ್ರೆಗೆ ಹೋಲ್ಸ್ಕೊಂಡ್ರೆ ಒಂದು ರೈತರಿಗೆ ಒಂದು ಇದು ಸಿಗ್ತಾರ, ಪ್ರೋತ್ಸಾಹ ಸಿಗ್ತಾ ಇರೋದು ಇದೇ ಜಾತ್ರೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಏನಕ್ಕೆ ಅಂತ ಹೇಳ್ತೀವಿ ಅಂದರೆ ಪ್ರತಿಯೊಬ್ರಿಗೂ ಅವರು ಏನು ಮಾಡ್ತದೆ, ಪ್ರೈಸ್ ಅಂತ ಮಾಡಿದ್ದಾರೆ. ಈಗ ಎಲ್ಲೆಲ್ಲಿಂದ ಬಂದಿದೆ ಅಂದರೆ ಬೆಂಗಳೂರು ಕಡೆಯಿಂದ, ತುಮಕೂರು ಕಡೆಯಿಂದನೂ ಬರ್ಬೋದು ಮೋಸ್ಟ್ಲಿ.
ಹ್ಞೂ
ಮೊನ್ನೆ ಲಾಸ್ಟ್ ಇಯರ್ ಬಂದು ಇದು ಅವ್ರು ತುರುವೇಕೆರೆಯವರೆಲ್ಲ ಬಂದಿದ್ದರು.
ಹ್ಞೂ ಹ್ಞೂ ಒಂದು ಪ್ರದರ್ಶನ ಮಾಡಿ ಒಂದು ಪ್ರೈಸ್ ತೊಗೊಳೋಣ ಅಂತ.
ಆವಾಗ ನಮಗೂ ಅನಿಸುತ್ತೆ ಅವ್ರ ಪ್ರೈಸ್ ಸರ್, ಪ್ರೈಸ್ಗಿಂತ ಒಂದು ದನ ಸಾಕಿರೋದಕ್ಕೆ ಒಂದು ಖುಷಿ ಸಿಗುತ್ತೆ ಸರ್.
ಹ್ಞೂ ಖುಷಿ.
ಎಲ್ಲರೂ ನೋಡ್ತಾರೆ ಅನ್ನೋದಕ್ಕೋಸ್ಕರನೇ ದನ ಸಾಕೋದು ಸರ್.
ಒಂದು 100 ಜನ ಬಂದು ನೋಡ್ತಾರೆ ಎಲ್ಲ ಊರುಗಳಿಂದ. ಹೌದು, <laughs> ನಿಜ ನಿಜ.
ಅದರಿಂದೇನು ಯಾರು ಏನು ಸಂಪಾದನೆ ಮಾಡಲ್ಲ. ಅಂದರೆ ಏನಪ್ಪ ಅಂದರೆ ದನ ನೋಡ್ತಾರಲ್ಲ, ಅದೇ ಖುಷಿ ಅಷ್ಟೇ, ಹೆಮ್ಮೆ.
ಅದೊಂದು ಹೆಮ್ಮೆಗೋಸ್ಕರ ನಮ್ಮ ತೋರಿಸ್ಕೊಳ್ಳೋಕೆ ಬರ್ತಾರೆ ಪಾಪ.
ಹೌದು ಹೌದು, ನಮ್ಗೆ ಹೆಸರು ಕೊಟ್ಬಿಟ್ಟು ಹೋಗ್ತದೆ ಸರ್, ಅದೇನೇ ಹೆಸರು ತಗೋಗಲ್ಲ ಸರ್.
ಹ್ಞೂ ಹ್ಞೂ ಹೌದು ಸರ್, ನೀವು ನೋಡ್ದಂಗೆ ಯಾವ ಜಿಲ್ಲೆಯಿಂದ ಬಂದಿದ್ದಾರೆ ಜನಗಳು ಇಲ್ಲಿ ನೋಡೋಕ್ಕೆ?
ಸರ್ ತುಂಬ ಜನ ಬರ್ತಾರೆ ಈ ಕಡೆ ತುಮಕೂರು ಆಗಿರ್ಬೋದು, ಈ ಕಡೆ ಚಾಮರಾಜನಗರ ಜಿಲ್ಲೆಯವರು, ಮತ್ತು ಆ ಕಡೆ ಹೋಯ್ತು ಅಂದರೆ ಹಾಸನ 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 ಆ ಕಡೆ ಎಲ್ಲ ಬರ್ತಾರೆ ಸರ್.
ಹ್ಞೂ ಹಾಸನ, ಹ್ಞೂ ಹ್ಞೂ
ಅಂದರೆ ಈ ಇಲ್ಲಿ ಕಚ್ಚೆಯವ್ರು ಕಡಿಮೆ. ಕಚ್ಚೆಯವರು ಅಂದರೆ ಉತ್ತರ ಕರ್ನಾಟಕದವ್ರು ಆ ಕಡೆಯವ್ರು ಕಡಿಮೆ.
ಉತ್ತರ ಕರ್ನಾಟಕ, ಹಾವೇರಿ, ಹುಬ್ಳಿ. ಹ್ಞೂ ಹ್ಞೂ
ಬಟ್ ಆ ಚುಂಚನಕಟ್ಟೆಗೆ ಚೆನ್ನಾಗಿ ಬರ್ತಾರೆ ಅವರು.
ಚುಂಚನಕಟ್ಟೆ, ಹೌದು. ಹ್ಞೂ ಹ್ಞೂ
ಅಲ್ಲಿ ಚುಂಚನಕಟ್ಟೆ ಅಲ್ಲೆಲ್ಲ ಸೇರ್ತಾರೆ, ಇಲ್ಲಿ ಕಡಿಮೆ. ಬಟ್ ಇನ್ನೂ ಯಾರು ಗಿರಾಕಿ ಕಂಡಿಲ್ಲ.
ಹ್ಞೂ ಕಂಡಿಲ್ಲ. ಹ್ಞೂ
ಬಂದರೆ ಇಲ್ಲಿ ಒಳ್ಳೆ ಕೂಟದ ದನಗಳು ಸಿಗುತ್ತೆ ಸರ್, ಮತ್ತು ಸುಗುಣವಾದ ದನಗಳು ಎಲ್ಲ ಚಾಯ್ಸ್ ಮಾಡೋ ಥರದಲ್ವ.
ಸಿಗತ್ತೆ. ಹೌದು ಹೌದು. ಹ್ಞೂ ಹ್ಞೂ ಸರ್, ನಿಮ್ಮ ಭಾಗದಲ್ಲಿ ರೈತರು ಬೀಜದ ಮೇಲೆ ಇರೋ ಹೋರಿಗಳ್ನ ಕೆಲಸಕ್ಕೆ ಉಪಯೋಗಿಸ್ತಾರಾ?
ಯಾಕೆಂದರೆ
ನೀವು ಮಾಡಲ್ಲ ಮೈಸೂರು ಭಾಗದಲ್ಲಿ?
ಇಲ್ಲ ಸರ್, ನಮ್ಮ ಕಡೆ ಇಲ್ಲ ಸರ್. ಸರ್ ನಮ್ಮ ಕಡೆ ಇವಾಗ ಹೆಂಗಾಗ್ಬಿಟ್ಟಿದೆ ಅಂದರೆ ನಾಟಿ ಹಸುಗಳೇ ಇಲ್ದಂಗೆ ಆಗ್ಬಿಟ್ಟಿದೆ ಎಲ್ಲ ಕಡೆನೂ, ಆ ಥರ ಆಗಿದೆ ಈಗ ಎಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದು ಇದು ಮಾಡಬೇಕು ಜನಗಳು, ಒಂದು ಹಸು ಕಟ್ಟಿ ನಾವು ಒಂದು ಹಸು ಬೆಳೆಸಿ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು.
ಹ್ಞೂ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ಹೌದು,
ಏನಕ್ಕೋಸ್ಕರ ಅಂದರೆ ಇವತ್ತಿನ ಫ್ಯೂಚರಲ್ಲಿ ಹೋರಿ ಹಸುಗಳು ಇದ್ರೇ ಕರು ಹಾಕೋಕ್ಕಾಗೋದು.
ನಿಜ
ಇವತ್ತು ನೀವು ಇಲ್ಲೇ ನೋಡಿರ್ಬೋದು ಎಷ್ಟು ಹೋರಿಗಳು ಬಂದಿದೆ, ಬಟ್ ಅಷ್ಟರ ಪೀಳಿಗೆ ಮಾಡತಕ್ಕಂಥಕ್ಕೆ ಕಟ್ಸ್ಕೊಳ್ಳೋಷ್ಟು ಬಂದಿಲ್ಲ.
ನಿಜ.
ಬಟ್ ಏನಪ್ಪ ಆಗಿದೆ ಅಂದರೆ ಕಟ್ಸ್ಕೊಳ್ಳೋ ಸಂಖ್ಯೆ ಕಡಿಮೆ ಆಗಿದೆ ಇವತ್ತಿನ ದಿನ.
ಹ್ಞೂ ಹ್ಞೂ ಏನು ಹೇಳಕ್ಕೆ ಬಯಸ್ತೀರಾ ಸರ್ ಯುವಕರಿಗೆ ಇವಾಗ?
ಸರ್ ಎಲ್ಲರೂ ದನ ಕಟ್ಟಿ, ಅವ್ರ ಅನುಕೂಲಕ್ಕೆ ತಕ್ಕಂತೆ ಕಟ್ಟಿ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಎಲ್ಲರೂ ದನ ಕಟ್ಟೋಕ್ಕಾಗೋದಿಲ್ಲ.
ನಿಜ.
ಇವತ್ತಿನ ಕಾಲದಲ್ಲಿ ಏನಾಗಿದೆ ಅಂದರೆ ಪ್ರತಿಯೊಂದು ರೈಟು ಇದೆ. ಅದಂಗಾಗಿ ಅನುಕೂಲಕ್ಕೆ ತಕ್ಕಂಗೆ ಒಂದು ದನ ಕಟ್ಟಿ ಸಾಕು. ಒಂದು ದನದಿಂದ ಇವಾಗ ನೀವೇ ಅಬ್ಸರ್ವ್ ಮಾಡ್ಬೋದು, ಒಂದು ಕ್ರಾಸಿಂಗ್ ಮಾಡಿಸಿ ಒಂದು ಕರು ಹಾಕ್ಸಿದ್ರೆ 20,000 ರೂಪಾಯಿ ಮಾರ್ತಾ ಇರ್ತಕ್ಕಂಥದ್ದು ಇವತ್ತು 60,000 70,000ಕ್ಕೆ ಹೋಗ್ತಾಯಿದೆ.
ಹ್ಞೂ ಹ್ಞೂ
ಈಗ ರೈತ ಅರ್ಥ ಮಾಡ್ಕೋಬೇಕು.
ಹ್ಞೂ ಕೈಗೆಟ್ಕೋ ಬೆಲೆ ಸಿಕ್ಕಿದ್ರೆ ಅವಾಗ ಎಲ್ಲರೂ ಸಾಕ್ಬೋದು.
ಇವಾಗ ನಾವು ಹೊರಗಡೆ ಸಾಕ್ಬೋದು, ಬಟ್ ಇವತ್ತು ಅದರಲ್ಲೂ ಫ್ಯೂಚರ್ ಐತಲ್ಲ ಸರ್ ಹಳ್ಳಿ ಕಾರಲ್ಲೂ.
ಹ್ಞೂ ಹ್ಞೂ ಹ್ಞೂ
ಇವಾಗ ಇಲಾತಿ ಹಸು ಸಾಕಿ 1 ಲೀಟ್ರ್ 2 ಲೀಟ್ರ್ ಹಾಲು ಕರೆದು ಹಾಕಿ ಇದು ಮಾಡೋದಕ್ಕಿಂತ ಇವಾಗ ವರ್ಷಕ್ಕೆ 30-60 ಸಾವಿರ ರೂಪಾಯಿ ಸಿಗ್ತಾ ಇದೆಯಲ್ಲ, ತಿಂಗ್ಳಿಗೆ 2,000 ರೂಪಾಯಿ ನಂಗೆ ಆಯ್ತಲ್ಲ.
ಹ್ಞೂ ಹ್ಞೂ ನಾವು ಕರುಗಳ ಮಾರಾಟದಿಂದ ಒಳ್ಳೆ ಅಭಿವೃದ್ಧಿ ಮಾಡ್ಕೊಬೋದು, ನಮ್ಗೆ ಹಣನೂ ಆಗುತ್ತೆ.
ಹೌದು ಸರ್, ಈಗ 2,000 ರೂಪಾಯಿ ಆಯ್ತಲ್ಲ ಅವನಿಗೂ, ಅದಕ್ಕೂ ಏನು ಲಾಸ್ ಆಗಿಲ್ವಲ್ಲ, ಅವನಿಗೂ ಒಂದು ಬೆಲೆ ಬಂತು.
ಹ್ಞೂ ಹ್ಞೂ ಹಾಂ ಸರ್, ಸಣ್ಣ ಮಟ್ಟದ ಹಾಲಲ್ಲಿನ ಕರುಗಳು ನಿಮ್ಮ ಪ್ರಕಾರ ಸಾಕಬೇಕು ಒಂದು ತಿಂಗಳಿಗೆ ಎಷ್ಟು ಖರ್ಚು ಬೀಳ್ಬೋದು ಸರ್
ಬಿಡಪ್ಪ ಸರ್. ಅದಕ್ಕೆಲ್ಲ ಏನು 100-150 ರೂಪಾಯಿ ಸರ್ ಅಷ್ಟೇ, 100-150 ರೂಪಾಯಿ ಅಷ್ಟೇ ಸರ್ ಬಿಡೋದು ಹಾಲಲ್ಲಿ ಕರುಗಳು ಅಷ್ಟೇ.
ಅಂದಾಜು? ದಿನಕ್ಕೆ ಒಂದು 150 ರೂಪಾಯಿ. ಹ್ಞೂ ಹ್ಞೂ ಓಕೆ. ಹ್ಞೂ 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 ಅಂದರೆ ನಿರ್ವಹಣೆನೂ ಈಸಿನೇ ಹೇಳ್ತಾ ಇದ್ದೀರಾ ನೀವು, ಸ್ವಲ್ಪ ಸುಲಭನೇ ಇದಕ್ಕೆ.
ಹೌದು ಸರ್. ಸರ್ ಏನಿಲ್ಲ ಸರ್, ಇದಕ್ಕೆ ನಿರ್ವಹಣೆ ಮಾಡೋದೇನು ದೊಡ್ಡ ಕಷ್ಟ ಏನಿಲ್ಲ.
ಹ್ಞೂ
ಬಾಕಿ ಥರಂಗೆ ಇಲ್ಲ ತಿಂಡಿ ತಂದು ಮಡಗಬೇಕು, ಒಂಚೂರು ಹೆಚ್ಚು ಕಮ್ಮಿ ಆಯಿತು ಅಂದರೆ ಹಾಸ್ಪಿಟ್ಲು.
ಹ್ಞೂ ಹ್ಞೂ
ಇದು ಇಮ್ಯುನಿಟಿ ಪವರ್ ಜಾಸ್ತಿ ಇದೆ ಇವಾಗ ಹಳ್ಳಿ ಕರ.
ನಿಜ. ರೋಗ ನಿರೋಧಕ ಶಕ್ತಿ.
ಏನಪ್ಪ ಅಂದರೆ ಅದೇ ರೆಡಿ ಆಗುತ್ತೆ ಅವು ಒಂದು ಸ್ವಲ್ಪ ಟೈಮ್ ಕೊಟ್ಟರೆ.
ಅದೇ ಅದೇ. ಹ್ಞೂ
ಬಟ್ ಕೆಲವೊಂದಕ್ಕೆ ಏನಪ್ಪ ಅಂದರೆ ಒಂದು ಬೆಳಗ್ಗೆಗೆ ಹುಷಾರು ತಪ್ಪಿರ್ತವೆ, ಸಾಯಂಕಾಲದೊತ್ತಿಗೆ ಫುಲ್ ವೀಕ್ ಆಗುತ್ತೆ, ಮಾರನೇ ದಿವಸ ಡೆತ್ ಆಗ್ಬಿಡ್ತವೆ. ಈ ಥರ ಇದು 2-3 ದಿವಸ ಆದ್ರೂ ಕೂಡ ತಡೆಯುತ್ತೆ ಇದು.
ಹ್ಞೂ
ಆ ಥರ ಇದೆ ಸರ್ ಇದು.
ಹ್ಞೂ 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 ಓಕೆ, ಧನ್ಯವಾದ ಸರ್ ಮಾಹಿತಿಗೆ. Thank you.
Okay, thank you.
Okay. ಹ್ಞೂ.